Hello family, welcome to my YouTube channel. ನಾನಿವತ್ತು ಇದೆಲ್ಲ ರೆಡಿ ಹಾಕ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇವತ್ತೊಂದು ನನಗೆ ಬರ್ಡೇ ಪಾರ್ಟಿ ಇದೆ. ಸೊ ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀನಿ. ನನ್ನ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಯಾರ ಬರ್ಡೇ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಅದು ಎಲ್ಲನ ನಾನು ನಿಮಗೆ ಹೋಗ್ತಾ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ತೀನಿ ನಾನು. ಸೊ ಇವಾಗ ತಾನೇ ಆಟೋಕ್ಕೆ ಬುಕ್ ಮಾಡಿದ್ದೀನಿ, ಆಟೋ ಬರ್ತಾ ಇದೆ ಆಲ್ರೆಡಿ. ಸೊ ಹೋಗ್ತಾ ನಾನು ಎಲ್ಲನೂ ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ತೀನಿ.
ನನ್ನ ಆಟೋ ಬಂತು. ನಾನು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ಈವ್ನಿಂಗ್ 6:30 ಆಗಿದೆ. ಸೊ ಆಫ್ಟರ್ 7 o'clock start ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನನಗೆ ಇಲ್ಲಿಂದ ನಿಯರ್ ಬೈ, ಸೊ ಹಾಗಾಗಿ ಹಾಫ್ ಆನ್ ಅವರ್ ಸಾಕು ಅಂತ ಹೇಳ್ಬಿಟ್ಟು ನಾನು ಲೇಟಾಗಿ ಹೋಗ್ತಾ ಇದ್ದೀನಿ. ಇವಾಗ ನೋಡಿ, ಕನಕಪುರ ರೋಡಲ್ಲಿ ಹೋಗ್ತಾ ಇದ್ದೀನಿ. ನನ್ನ ಅದೃಷ್ಟ ಇವತ್ತು ಟ್ರಾಫಿಕ್ ತುಂಬಾ ಕಡಿಮೆ ಇದೆ. ಇಲ್ಲಾಂತಂದರೆ ಈ ರೋಡಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಆ್ಯಕ್ಚುಲಿ ಬರ್ಡೇ ಪಾರ್ಟಿ ಇರೋದು 80 ಫೀಟ್ ರೋಡಲ್ಲಿ. ಸೊ ಹಾಗಾಗಿ ಕನಕಪುರ ರೋಡಿಂದನೇ ಹೋಗಬೇಕು. ಫೈನಲಿ ನಾನು ಇವಾಗ ಬಂದು ಇಲ್ಲಿಗೆ ರೀಚ್ ಆದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಯಾರ ಬರ್ಡೇ ಅಂತ ನಿಮಗೂ ಕನ್ಫ್ಯೂಷನ್ ಇರ್ಬೋದಲ್ವಾ? ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಫೋಟೋ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು, ನಿಮ್ಮೆಲ್ಲರ ಪ್ರೀತಿಯ ರೂಪೇಶ್ ಅಣ್ಣನ ಬರ್ಡೇ. ಸೊ ಆಲ್ರೆಡಿ ಎಲ್ಲರೂ ಬಂದು ಇಲ್ಲಿ ಸೇರಿದ್ದಾರೆ. ಇಲ್ಲಿ ಇರುವಂಥ ಪ್ರತಿಯೊಬ್ಬರು ಕನ್ನಡ ಪರ ಹೋರಾಟಗಾರರೇ. ಸೊ ಯಾರೂ ಹೊರಗಡೆಯಿಂದ ಬಂದಿಲ್ಲ, ಪ್ರತಿಯೊಬ್ಬರು ಕನ್ನಡ ಪರ ಹೋರಾಟಗಾರರು. ಎಲ್ಲ ಜಿಲ್ಲೆಯಿಂದನೂ ಬಂದಿದ್ದಾರೆ ಅವರಿಗೆ ವಿಶ್ ಮಾಡಲಿಕ್ಕೆ. ತುಂಬಾ ಖುಷಿಯಾಗುತ್ತೆ. ಇಂಥವ್ರ ಮಧ್ಯೆ ನಾವು ನಮ್ಮನ್ನ ಸಹ ಇನ್ವೈಟ್ ಮಾಡಿದ್ದಾರೆ. ಇಂಥವ್ರನ್ನ ನಾವು ಅಣ್ಣನಾಗಿ ಪಡೆದಿದ್ದೀವಿ ಅಂತಂದರೆ ನಿಜವಾಗ್ಲೂ ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದು.
ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಜನ್ಮದಿನದ ಶುಭಾಶಯಗಳು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ದೇವರ
ಅಣ್ಣ ಇಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಣ್ಣನಿಗೆ ಸಕ್ಸಸ್ ಸಿಗಲಿ, ಅವರ ಕನ್ನಡ ಪರ ಹೋರಾಟಕ್ಕೆ ಇನ್ನೂ ಜಯ ಸಿಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಸಾರಾ ಗೋವಿಂದ್ ಸರ್ ಸಹ ಬಂದಿದ್ದಾರೆ. ಅವರು ಸಹ ನೋಡಿ ಸ್ಪೀಚ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಂದು ಅವರಿಗೆ ಬರ್ಡೇ ವಿಶಸ್ಸನ್ನು ತಿಳಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು ಇಲ್ಲಿ ಬಂದಿರೋ.
ಮಾಡೋದಕ್ಕಾಗಲ್ಲ, ಆದ್ರೆ ಜೊತೆಯಾಗಿ ಮಾಡ್ಬೋದು. ಸೊ ಹಾಗಾಗಿ ಆ ಜೊತೆಯಾಗಿ ನೀವು ಈ ರೀತಿ ಮಾಡ್ತಾ ಹೋಗೋಣ. ಉಳಿದ ವಿಚಾರನ ನಾನು ಕಡೆಯಲ್ಲಿ ಮಾತಾಡ್ತೀನಿ. ವಿಜಯ್ ಕುಮಾರ್ ಹಾಡಾಡ್ತಾರೆ, ನಮ್ಮ ಬೊಮ್ಮಸಂದ್ರ ನಟರಾಜ್ ಅವರು ಹಾಡಾಡ್ತಾರೆ. ನಮ್ಮ
ನೋಡಿ, ನನ್ನ ಫ್ರೆಂಡ್ ಸ್ನೇಹ ಸಹ ಬಂದಿದ್ದಾಳೆ. ನನ್ನ ಮತ್ತು ಸ್ನೇಹನ ವಾಣಿ ಅಕ್ಕ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ನಾವಿಬ್ಬರು ಇಲ್ಲಿಗೆ ಬಂದಿದ್ದೀವಿ. ಸೊ ಸ್ನೇಹ ಮತ್ತು ನಾನು ಕನ್ನಡ ಕುಣಿತಕ್ಕೆ ಹೋಗಿದ್ದು. ಸೊ ಹಾಗಾಗಿ ನಮ್ಮಿಬ್ಬರನ್ನ ಇನ್ವೈಟ್ ಮಾಡಿದ್ದಾರೆ.
ಹಾಗೆ ಪ್ರವೀಣ್ ಅಣ್ಣ ದಯವಿಟ್ಟು ಬನ್ನಿ ಅಣ್ಣ ವೇದಿಕೆ. ಬನ್ನಿ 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 ಬನ್ನಿ. ಅಪ್ಪು, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಪ್ಪು ಅವ್ರ ಜೊತೆ ಸದಾ ಇದ್ದಂತ ಮುರಳಿ ಅವರು.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
Belagavi ತಂಡ ವೇದಿಕೆ ಮೇಲೆ ಬನ್ನಿ.
ಸರ್ ಕ್ಯಾಮ್ರಾ ನೋಡಿ, ಸರ್ ಕ್ಯಾಮ್ರಾ ನೋಡಿ, ಹಾಗೆ ಇರಿ.
ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಬಸವ ಅಂಬೇಡ್ಕರ್ ಆಶೀರ್ವಾದ ಅವ್ರಿಗೆ ಇರ್ಲಿ ಅಂತ ನಾನು ಭಾವಿಸ್ತಾ ಇದ್ದೀನಿ.
Thank you. ಕೂತ್ಕೊಳ್ಳಿ, ಹೋಗ್ಬಿಡ್ಬಿಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಹೋಗ್ಬಿಡಿ. ಅಶೋಕ್ ಅವರೇ, ಮೊದಲನೇದಾಗ ಅಭಿನಂದನೆಗಳು ನಿಮ್ಗೆ. ಕೂತ್ಕೊಳ್ಳಿ. ಹಾಗೂ ದೀಪು, ಎಲ್ಲಿ ದೀಪು? ನಮ್ಮ DK ಸಾಹೇಬ್ರ ಜೊತೆ ಯಾವಾಗ್ಲೂ ಇರ್ತಕ್ಕಂಥ ನಮ್ಮ ದೀಪಗೆ ನನ್ನ ಅಭಿನಂದನೆಗಳು. ನಮ್ಮ ವಕೀಲರ ಸಂಘದಲ್ಲಿ ಬಹಳ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಇಬ್ರು ಕುಚುಕುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಜೊತೆಗೆ ನಮ್ಮ ಅಂಬೇಡ್ಕರ್ ಸೇನೆ ಕಿರಣ್ ಅವರು ಬಂದಿದ್ದಾರೆ. ಅವ್ರ ಇಡೀ ತಂಡಕ್ಕೆ ನಾನು ಚಪ್ಪಾಳೆ ಮುಖಾಂತರ ಸ್ವಾಗತ ಕೋರ್ತೀನಿ. ಸರ್, ಅರ್ಜೆಂಟ್ ಏನಿಲ್ಲ, ಕೂತ್ಕೊಳ್ಳಿ ಒಂದ್ 2 ನಿಮಿಷ.
ಕೊನೆಯದಾಗಿ ನಾವು ವಾಣಿಯಕ್ಕ ಮತ್ತು ಅವರ ಫ್ರೆಂಡ್ಸ್ ಜೊತೆ ವೀಡಿಯೋ ಮತ್ತು ಫೋಟೋಸ್ ಎಲ್ಲ ತಗೊಂಡು, ವಾಣಿಯಕ್ಕ ನೋಡೋದು ಎಷ್ಟು ಮುದ್ದಾಗಿದ್ದಾರೆ, ಅಷ್ಟೇ ಅವರ ಮನಸ್ಸು ಅಷ್ಟೇ ಮುದ್ದಾಗಿದೆ. ನಿಜವಾಗ್ಲೂ ಅವರು ತುಂಬಾ ಸ್ವೀಟ್ ಹಾರ್ಟ್ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಊಟದ ಸಮಯ, ತುಂಬಾ ಹೊಟ್ಟೆ ಹಸ್ದಿತ್ತು. ಸೊ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಇತ್ತು, ವೆಜಿಟೇರಿಯನ್ಸ್ಗೆ ವೆಜಿಟೇರಿಯನ್ ಇತ್ತು. ಸೊ ನಾನ್ ವೆಜ್ ತಿನ್ನೋರಿಗೆ chicken kebab, chicken curry, chicken pulao, raita ಎಲ್ಲ ಇತ್ತು. ಸೊ ನಮಗೆ ಪಲಾವ್, ಅನ್ನ, ಸಾಂಬಾರು, ರಸಮ್ ಇತ್ತು. ಸೊ ತುಂಬಾ ಟೇಸ್ಟಿಯಾಗಿತ್ತು. ಎಲ್ಲ ಊಟ ಮುಗಿಸ್ಕೊಂಡು ಹೊರಡೋ ಹೊತ್ತಿಗೆ 9:30, 9:45 ಆಗಿತ್ತು. ಸೊ ಹಾಗೇ ಊಟ ಎಲ್ಲ ಮುಗಿಸ್ಕೊಂಡು ನಾನು ಆಟೋ ಸಹ ಬುಕ್ ಮಾಡಿದೆ. ನನ್ನ ಫ್ರೆಂಡ್ ಅವಳು ಅವಳ ಮನೆಗೆ ಹೋದಳು. ಸೊ ನಾನು ಇವಾಗ ಆಟೋ ಬುಕ್ ಮಾಡಿಕೊಂಡು ನಮ್ಮ ಮನೆ ಸೈಡ್ ಹೊರಟಿದ್ದೀನಿ. ಫೈನಲಿ ಆಗಿ ಈ ಬರ್ಡೇ ಅಂತೂ ತುಂಬ ಚೆನ್ನಾಗಿ ಆಯಿತು. ಒನ್ ಸೆಕೆಂಡ್ ಹ್ಯಾಪಿ ಬರ್ಡೇ ಅಣ್ಣ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅಕ್ಕ ಅಣ್ಣ ಯಾವತ್ತೂ ಖುಷಿಯಾಗಿ ಹೀಗೆ ಇರಿ. ತುಂಬಾ ನಮಗಂತೂ ಖುಷಿಯಾಯಿತು ಬರ್ಡೇ ಪಾರ್ಟಿಗೆ ಬಂದು. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಗುಡ್.